ಸೊ ನಾವು ಸಿದ್ಧಾರೂಢ ಮಠ ಹುಬ್ಬಳ್ಳಿ ಅಲ್ಲಿಗೆ ತಲುಪಿದ್ವಿ. ಸಿದ್ಧಾರೂಢ ಮಠ ಹುಬ್ಬಳ್ಳಿ. ಇಲ್ಲಿ ಸಿದ್ಧಾರೂಢ ಮಹಾಸ್ವಾಮಿಗಳು ಸಾವಿರದ ಎಂಟುನೂರ ಮೂವತ್ತಾರರಲ್ಲಿ ಬೀದರ್ ಜಿಲ್ಲೆಯಲ್ಲಿ ಹುಟ್ಟಿ ಅವರ ಗುರುಗಳಾದ ಗಜ ಗಜದಂಡ ಸ್ವಾಮಿಗಳ ಅನುಗ್ರಹದಿಂದ ದೇಶಾದ್ಯಂತ ಸಂಚರಿಸಿ ತಮ್ಮ ಉಪದೇಶಗಳ ಮೂಲಕ ಜಾತಿ ವ್ಯವಸ್ಥೆಯ ವಿರುದ್ಧವಾಗಿ ಇವರು ಕೆಲಸ ಮಾಡ್ತಾರೆ. ಕೊನೆಗೆ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಹುಬ್ಬಳ್ಳಿಯಲ್ಲಿ ಬಂದು ದೈವಾಧೀನರಾಗ್ತಾರೆ. ಆ ಒಂದು ಅವರ ಸಮಾಧಿಯೇ ಇದು. ಸೊ ಇಲ್ಲಿ ಬಂದು ಇದರ ದರ್ಶನ ಮಾಡಿಕೊಂಡು ಇಲ್ಲಿ ಪ್ರಸಾದ ಸಿಕ್ತು, ಒಳ್ಳೆ ಪ್ರಸಾದ ಊಟ ಮಾಡ್ದೋ. ಇಲ್ಲಿಂದ ನಮ್ಮ ಪ್ರಯಾಣನ ಮುಂದುವರಿಸ್ತಾ ಇದ್ದೀವಿ.